ಕೆಲವು ಮನೆಗಳಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ. ಆದರೆ ಕೆಲವು ಮನೆಗಳಲ್ಲಿ ನಿರಂತರ ಸಮಸ್ಯೆಗಳಾಗುತ್ತವೆ. ಅದಕ್ಕೆ ಕಾರಣ ವಾಸ್ತುಶಾಸ್ತ್ರ. ವಾಸ್ತು ಎಂಬುದು ವಾಸ ಪ್ಲಸ್ ಸ್ಥಳ ಎಂಬ ಸಂಯೋಜನೆಯಿಂದ ಬಂದ ಪದ. ವಾಸ್ತು ಪ್ರಕಾರ ತಲೆಯನ್ನು ದಕ್ಷಿಣಕ್ಕೆ ಇಟ್ಟುಕೊಂಡು ಮಲಗುವುದು ಆರೋಗ್ಯಕ್ಕೆ ಹಿತಕರ. ಇದು ರಕ್ತದ ಸಂಚಾರವನ್ನು ಸರಿಯಾಗಿಸಲು ಸಹಾಯ ಮಾಡುತ್ತದೆ ಮತ್ತು ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಟಾಪಿಕಲ್ಲಿ ನಾವು ತಿಳ್ಕೊಳಮ ವಾಸ್ತು ಎಂದರೇನು, ವಾಸ್ತು ಬಗ್ಗೆ complete details step by step ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ಇವತ್ತಿನ ಟಾಪಿಕಲ್ಲಿ ಒಂದು ಸೀರೀಸ್ ಮಾಡ್ಬೇಕಂತ ಮಾಡಿದ್ದೀನಿ. ಇವತ್ತಿನ ಟಾಪಿಕ್ ಏನೇನೆಂದರೆ ವಾಸ್ತು ಎಂದರೇನು, ವಾಸ್ತು ಪ್ರಕಾರ ಮನೆ ಕಟ್ತೀವಿ, ವಾಸ್ತು ಪ್ರಕಾರ ಬಿಲ್ಡಿಂಗ್ ಕಟ್ಸ್ತೀವಿ, ಗೋಡೌನ್ ಕಟ್ಸ್ತೀವಿ, ಅದು ಯಾವ ಥರ ಕಟ್ಸ್ತೀವಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಇವತ್ತಿನ ಟಾಪಿಕಲ್ಲಿ ಏನು ಡಿಸ್ಕಸ್ ಮಾಡೋಣ, ಓನ್ಲಿ ವಾಸ್ತು ಎಂದರೇನು ಅದನ್ನ ಅರ್ಥ ತಿಳ್ಕೊಳಮ. ಇವತ್ತು ನೀವು ಯಾರಾದರೂ ಕೇಳಿರುವಿರಾ, ಕೆಲವು ಮನೆಗಳಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ, ಆದರೆ ಕೆಲವು ಮನೆಗಳಲ್ಲಿ ನಿರಂತರ ಸಮಸ್ಯೆಗಳಾಗುತ್ತವೆ. ಅದಕ್ಕೆ ಕಾರಣ ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರವು ಭಾರತದ ಪ್ರಾಚೀನ ಶಿಲ್ಪಕಲೆಯೊಂದಿಗೆ ಒಂದು ಪ್ರಮುಖ ವಿಷಯ. ಇದು ನಿಮ್ಮ ಕಚೇರಿ, ಮನೆ, ದೇವಾಲಯಗಳು, ಇತರೆ ಕಟ್ಟಡಗಳು ಮತ್ತು ಪರಿಸರದ ಶಕ್ತಿಯ ಸಮತೋಲನದೊಂದಿಗೆ ಇರಿಸಲು ಸಹಾಯ ಮಾಡುತ್ತದೆ. ವಾಸ್ತು ಎಂಬುದು ವಾಸ ಪ್ಲಸ್ ಸ್ಥಳ ಎಂಬ ಸಂಯೋಜನೆಯಿಂದ ಬಂದ ಪದ. ಆದರೆ ನಾವು ವಾಸ ಮಾಡುವ ಸ್ಥಳವನ್ನು ಸರಿಯಾದ ಶಕ್ತಿಯೊಂದಿಗೆ ವಿನ್ಯಾಸಗೊಳಿಸುವುದು ಶಾಸ್ತ್ರವೇ ವಾಸ್ತುಶಾಸ್ತ್ರ. ಸೊ ಇದರಲ್ಲಿ ಯಾವ ಅಂಶಗಳಿವೆ? ದಿಕ್ಕುಗಳ ಪ್ರಭಾವ, ಬೆಳಕು ಮತ್ತು ಗಾಳಿಯ ಪ್ರವಾಹ, ಚುಂಬಕೀಯ ಶಕ್ತಿ, ಪ್ರಕೃತಿಯ ಶಕ್ತಿಯ ಸಮತೋಲನೆ, ಮನೆಯ ಶ್ರೇಷ್ಠ ಶಕ್ತಿಯನ್ನು ಆಕರ್ಷಿಸುವ ತಂತ್ರಗಳು. ಆದರೆ ಇದು ಕೇವಲ ನಂಬಿಕೆಯಲ್ಲ, ವಾಸ್ತುಶಾಸ್ತ್ರಕ್ಕೆ ವೈಜ್ಞಾನಿಕ ಅರ್ಥವೂ ಇದೆ. ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿನ ವೈಜ್ಞಾನಿಕ ಲಾಜಿಕ್ ತಿಳಿದುಕೊಳ್ಳುತ್ತಿದ್ದೇವೆ. ಮುಂದೆ ಕೇಳಿ, ವಾಸ್ತುಶಾಸ್ತ್ರದ ವೈಜ್ಞಾನಿಕ ಅರ್ಥ. ನೀವು ಕೇಳಬಹುದು, ವಾಸ್ತುಶಾಸ್ತ್ರ ಕೆಲವು ಪುರಾಣ ನಂಬಿಕೆಗಳಲ್ಲವೇ? ಉತ್ತರ ಇಲ್ಲ, ಇದು ವೈಜ್ಞಾನಿಕವಾಗಿ ಸಮರ್ಥಕವಾಗಿದೆ. ಭೂಮಿಯ ಚುಂಬಕೀಯ ಶಕ್ತಿ, ಮ್ಯಾಗ್ನೆಟಿಕ್ ಎನರ್ಜಿ. ನಮ್ಮ ಭೂಮಿಯ ಚುಂಬಕೀಯ ಶಕ್ತಿಯು ಉತ್ತರದಿಂದ ದಕ್ಷಿಣಕ್ಕೆ ಹರಿಯುತ್ತದೆ. ವಾಸ್ತು ಪ್ರಕಾರ ತಲೆಯನ್ನು ದಕ್ಷಿಣಕ್ಕೆ ಇಟ್ಟುಕೊಂಡು ಮಲಗುವುದು ಆರೋಗ್ಯಕ್ಕೆ ಹಿತಕರ. ಇದು ರಕ್ತದ ಸಂಚಾರವನ್ನು ಸರಿಯಾಗಿಸಲು ಸಹಾಯ ಮಾಡುತ್ತದೆ ಮತ್ತು ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಸೂರ್ಯನ ಬೆಳಕು ಮತ್ತು ಗಾಳಿ, ಸನ್ಲೈಟ್ ಅಂಡ್ ವೆಂಟಿಲೇಷನ್. ಸೊ ಇದ್ರ ಬಗ್ಗೆ ತಿಳ್ಕೊಳೋಣ. ಆಧುನಿಕ ಆರ್ಕಿಟೆಕ್ಟ್ ನಲ್ಲಿ ಕೂಡ ಪೂರ್ವ ಮುಖ ಮಾಡಿ ಕಿಟಕಿಗಳನ್ನು ಇಡುವುದನ್ನು ಶಿಫಾರಸು ಮಾಡುತ್ತಾರೆ. ಏಕೆ? ಬೆಳಗಿನ ಸೂರ್ಯನ ಬೆಳಕು ವಿಟಮಿನ್ ಡಿ ನೀಡುತ್ತದೆ, ನಮ್ಮ ಮನೆಯನ್ನು ಶುದ್ಧಗೊಳಿಸುತ್ತದೆ ಮತ್ತು ಶಕ್ತಿಯ ಸಮತೋಲನವನ್ನು ತರುತ್ತದೆ. ನೆಕ್ಸ್ಟ್ ಟಾಪಿಕ್, ದಿಕ್ಕುಗಳ ಪ್ರಭಾವ, ಡೈರೆಕ್ಷನಲ್ ಸೈನ್ಸ್. ಸೊ ಅಡುಗೆ ಮನೆ ಆಗ್ನೇಯ, ಸೌತ್ ಈಸ್ಟ್ ದಿಕ್ಕಿನಲ್ಲಿ ಇರಬೇಕು, ಏಕೆಂದರೆ ಇದು ಅಗ್ನಿ ತತ್ವವನ್ನು ಪ್ರತಿನಿಧಿಸುತ್ತದೆ. ಮಲಗುವ ಕೋಣೆ, ಬೆಡ್ರೂಮ್, ನೈಋತ್ಯ.
ದಿಕ್ಕಿನಲ್ಲಿ ಇರಬೇಕು, ಏಕೆಂದರೆ ಇದು ಶಾಂತಿ ಮತ್ತು ಸ್ಥಿರತೆಯನ್ನು ತರುತ್ತದೆ. ಪ್ರವೇಶ ಬಾಗಿಲು, ಮೇನ್ ಎಂಟ್ರೆನ್ಸ್ ನಾವೇನ್ ಹೇಳ್ತೀವಿ, ಪೂರ್ವ ಅಥವಾ ಉತ್ತರ ಮುಂಭಾಗದಲ್ಲಿ ಇರಬೇಕು. ನಮ್ದು ಈಶಾನ್ಯ ಕಡೆ ನಮ್ದು ಮೇನ್ ಡೋರ್ ಇರಬೇಕು. ಇದರಿಂದ ಶ್ರೇಷ್ಠ ಶಕ್ತಿ ಪ್ರವೇಶಿಸುತ್ತದೆ. ನೆಕ್ಸ್ಟ್ ಟಾಪಿಕ್, ಶಕ್ತಿಯ ಸಮತೋಲನೆ, energy flow in the house. ನಮ್ಮ ಮನೆಯಲ್ಲಿ ಶಕ್ತಿ ಸರಿಯಾದ ರೀತಿಯಲ್ಲಿ ಹರಿಯಲು ತೊಳೆಯುವ ಸ್ಥಳಗಳು, ದೇವರ ಕೋಣೆ, ಹಸಿರು ಗಿಡಗಳು ಇವೆಲ್ಲವೂ ಸಮತೋಲನದಲ್ಲಿರಬೇಕು. ನೆಕ್ಸ್ಟ್ ಟಾಪಿಕ್, ಮನೆಯಲ್ಲಿ ಪಾಸಿಟಿವ್ ಶಕ್ತಿ, ಪಾಸಿಟಿವಿಟಿ ಅಟ್ ಹೋಮ್. ಒಳ್ಳೆಯ ವಾಸ್ತು ಇರುವ ಮನೆಯಲ್ಲಿ ನಮಗೆ ನೆಮ್ಮದಿ, ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷ ದೊರಕುತ್ತದೆ. ನೀವು ನಿಮ್ಮ ಮನೆಯನ್ನು ಶ್ರೇಷ್ಠ ಶಕ್ತಿಯ ಕೇಂದ್ರವಾಗಿಸಬೇಕಾ? ಮುಂದಿನ ವಿಡಿಯೋವನ್ನು ತಪ್ಪದೇ ನೋಡಿ. ಮುಂದಿನ ಭಾಗದಲ್ಲಿ ನಾವು ವಾಸ್ತು ದೋಷಗಳು ಮತ್ತು ಅವುಗಳನ್ನು ಸರಿಪಡಿಸುವ ಸರಳ ಪರಿಹಾರಗಳು ಕುರಿತು ತಿಳಿಯಲಿದ್ದೇವೆ. ಧನ್ಯವಾದಗಳು ಕಂಪ್ಲೀಟ್ ವಿಡಿಯೋ ನೋಡೋದಕ್ಕೆ. ಸೊ ಮುಂದಿನ ವಿಡಿಯೋಕ್ಕೆ ವೇಟ್ ಮಾಡಿ. Thank you.